ಸ್ವಾಮೀಜಿ, ಹಿಂದುತ್ವದ ಬಗ್ಗೆ ನೀವು ಮಾತಾಡಿದವರು, ಮಂಗಳೂರಿನಲ್ಲಿ ಎಲ್ಲ ಕಡೆ ನಿಮ್ಮದು ಫೋಟೋ ಕಾಣ್ತಾ ಇದೆ, ನೀವು ಮುಸ್ಲಿಮರು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀರಾ ಅಂತ ನನಗೆ ಕೇಳಿದ್ದಾರೆ. ನನಗೆ ಫೋಟೋ ಎಲ್ಲಿ ಹಾಕಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ, ನನಗೆ ಬರುವಾಗಷ್ಟೇ ನೋಡಿದೆ. ನಾನು ಹೇಳಿದೆ, ಮುಸ್ಲಿಮರ ಕಾರ್ಯಕ್ರಮಕ್ಕೆ ಹೋಗ್ತಿಲ್ಲ, ನಮ್ಮ ಮಂಗಳೂರಿನವ್ರ ಕಾರ್ಯಕ್ರಮಕ್ಕೆ ಅಂತಲೇ ಹೋಗ್ತಾ ಇದ್ದೇನೆ, ಯಾವುದೋ ಬೇರೆ ದೇಶಕ್ಕೇನು ಹೋಗ್ತಾ ಇಲ್ಲ ನಾನು. 16 ವರ್ಷ ನಾನು ಡಾಕ್ಟ್ರಾಗಿ ಕೆಲಸ ಮಾಡುವಾಗ ಶಿವಮೊಗ್ಗದಲ್ಲಿ ಟಿಪ್ಪು ನಗರ ಅಂತ ಒಂದು ಏರಿಯಾ, ಅದರ ರಾಮ್ ಮನೋಹರ್ ಲೋಹಿಯಾ ಅಂತ ಒಂದು ಏರಿಯಾ, ಅಣ್ಣಾನಗರ ಅಂತ ಒಂದು ಏರಿಯಾ. ಹಿಂದೂಗಳು ಇದ್ರು, ಮುಸ್ಲಿಮರು ಇದ್ರು. ಮುಸ್ಲಿಮರು ಸ್ವಲ್ಪ ಜಾಸ್ತಿ ಇದ್ರು. ಎಲ್ಲರನ್ನು ಒಂದೇ ರೀತಿಯಾದಂಥ ಚಿಕಿತ್ಸೆ ಕೊಟ್ಟು ನಾನು ನೋಡಿದ್ದೇನೆ. ಅವರೆಲ್ಲರೂ ಅದೇ ರೀತಿ ಅವರವರ ಕುಟುಂಬದಲ್ಲಿ ಒಬ್ಬರು ವೈದ್ಯರನ್ನ ತನ್ನ ಕುಟುಂಬದ ಜನ ಆಗಿ ಅವರು ಮುಸ್ಲಿಮರಲ್ಲಿ ಪ್ರೀತಿಸಿದ್ದಾರೆ. ನಾವು ಸ್ವಾಮಿಗಳಾಗ 10 ವರ್ಷದ ಮೇಲೆ ಸುಮ್ಮನೆ ನಾನು ಏರಿಯಾ ನೋಡ್ಬೇಕು ಅಂತ ಹೋದಾಗ ಮುತ್ತಿಗೆ ಹಾಕಿದ್ರು, ನಮ್ಮ ಮನೆಗೆ ಬರ್ಬೇಕಂತ ಕಂಡ್ರು. ಆ ಪ್ರೀತಿಯಲ್ಲಿ ಯಾವ ಜಾತಿ ಕಾಣ್ಲಿಲ್ಲ, ಯಾವ ಧರ್ಮ ಕಾಣ್ಲಿಲ್ಲ, ಅದು ಮನುಕುಲವಾಗಿ ಕಂಡಿತ್ತು. ಇಬ್ರು ಪ್ರೊಫೆಸರು ಕ್ರೈಸ್ತರು ಸ್ವಾಮಿ, ಇದು ಫಾದರ್ ಒಬ್ರು ಬಂದಿದ್ರು, ಸ್ವಾಮಿಗಳಿಗೊಂದು ಬಂದಿದ್ರು, ಅವರಿಗೆ ಹಲ್ಲೆ ಮಾಡಿಬಿಟ್ರು ಅಂದ್ರೆ ನಾಳೆ ನ್ಯಾಷನಲ್ news. ನಾವು ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು, ಬೌದ್ಧರು, ಜೈನರು, ಈ 5 ಬೆರಳು ಏನಿದೆ, ಈ 5 ಬೆರಳು ಇಲ್ಲದೆ ಈ ಕೈ ಚಂದ ಕಾಣೋದಿಲ್ಲ. ಮುಸ್ಲಿಮರು ಸ್ವಾಮಿ ಕೆಟ್ಟವರು, ಕ್ರಿಶ್ಚಿಯನ್ರು ಸ್ವಲ್ಪ ಕೆಟ್ಟವರು, ಹಿಂದೂಗಳು ಒಳ್ಳೆಯವರು ಅನ್ನಕ್ಕಾಗತ್ತಾ? ಇವತ್ತು ಯಾವ ಮಾತು ಹೇಳಿದ್ರು ಸಹ ಭಾಷಣಕ್ಕಾಗಿ ಅದು ಹೇಳಿರುವಂಥ ಮಾತಲ್ಲ, ಆತ್ಮವಿಮರ್ಶೆಗೆ ಅಂತ ನಾನು ಮೊದಲೇ ಹೇಳಿದೆ. ಈ ದಾಳಿಗಳಿಂದ ಧರ್ಮ ಉದ್ಧಾರ ಆಗುವುದಿಲ್ಲ. ದೀಪಾವಳಿಯನ್ನು ಒಟ್ಟಿಗೆ ಸೇರಿ ಆಚರಿಸಿದ್ದೇವೆ, ನಮ್ಮಲ್ಲಿ ಈದ್ ಮಿಲಾದನ್ನು ಆಚರಿಸಿದ್ದೇವೆ, ನಾಡ್ದು ಕ್ರಿಸ್ಮಸ್ಸನ್ನು ಸಹ ಈ ದೇಶ ಆಚರಿಸ್ತದೆ. ಇದನ್ನು ನೋಡಿ ಅಲ್ವಾ ಕಲಿಬೇಕು ಬೇರೆ ದೇಶ. ನನಗೆ ಬಹಳಷ್ಟು ಜನ ಇವತ್ತು ಮಧ್ಯಾಹ್ನದವರೆಗೂ ಸಹ ಫೋನ್ ಮಾಡಿದ್ದಾರೆ, ಸ್ವಾಮೀಜಿ ಹಿಂದುತ್ವದ ಬಗ್ಗೆ ನೀವು ಮಾತಾಡಿದವರು, ಮಂಗಳೂರಿನಲ್ಲಿ ಎಲ್ಲ ಕಡೆ ನಿಮ್ಮದು ಫೋಟೋ ಕಾಣ್ತಾ ಇದೆ, ನೀವು ಮುಸ್ಲಿಮರು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀರಾ ಅಂತ ನನಗೆ ಕೇಳಿದ್ದಾರೆ. ನನಗೆ ಫೋಟೋ ಎಲ್ಲಿ ಹಾಕಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ, ನನಗೆ ಬರುವಾಗಷ್ಟೇ ನೋಡಿದೆ. ನಾನು ಹೇಳಿದೆ, ಮುಸ್ಲಿಮರ ಕಾರ್ಯಕ್ರಮಕ್ಕೆ ಹೋಗ್ತಿಲ್ಲ, ನಮ್ಮ ಮಂಗಳೂರಿನವ್ರ ಕಾರ್ಯಕ್ರಮಕ್ಕೆ ಅಂತಲೇ ಹೋಗ್ತಾ ಇದ್ದೇನೆ, ಯಾವುದೋ ಬೇರೆ ದೇಶಕ್ಕೇನು ಹೋಗ್ತಾ ಇಲ್ಲ ನಾನು. ನಮ್ಮಲ್ಲಿ ಈ ಒಗ್ಗಟ್ಟನ್ನು ಹೊಡಿಬೇಕಂತಲೇ ಚೈನಾ ಕಾಯ್ತಾ ಇರೋದು.
ಈ ಒಗ್ಗಟ್ಟನ್ನು ಹೊಡಿಬೇಕಂತಲೇ ಪಾಕಿಸ್ತಾನ ಕಾಯ್ತಾ ಇರೋದು, ಈ ಒಗ್ಗಟ್ಟನ್ನು ಹೊಡಿಬೇಕಂತಲೇ ಬಾಂಗ್ಲಾ ಮತ್ತು ಅಫ್ಘಾನಿಸ್ತಾನ ಕಾಯ್ತಾ ಇದೆ. ಇದೆಲ್ಲದಕ್ಕಿಂತ ಮಿಗಿಲು ಈ ಒಡೆದು ಚೂರಾದ್ರೆ ನನಗೂ ಒಳ್ಳೇದು ಅಂತ ಅಮೇರಿಕನೂ ಕಾಯ್ತಾ ಇದೆ. ನೆನ್ಪಿಟ್ಕೊಳ್ಳಿ, ನಮ್ಮಲ್ಲಿ ದೇವರು ಅನ್ನುವಂಥ ಶಬ್ದವನ್ನ ನಮ್ಮ ಖಾಲಿದ್ ಸಾಬ್ರು ಎಷ್ಟು ಚಂದ ಕನ್ನಡ ಮಾತಾಡಿದ್ರು. ಅವ್ರು ಹೇಳುವಾಗ ಹೇಳಿದರು, ದೇವರು ಪ್ರವಾದಿಗಳು ಹೇಳಿದರು, ದೇವರನ್ನ ನಂಬಿ ಅಂತ ಬುದ್ಧರು ಹೇಳಿದರು, ಜೈನರು ಹೇಳಿದರು, ಹಿಂದೂ ಗುರುಗಳಲ್ಲಿ ಹೇಳಿದರು. ಒಟ್ಟಿನಲ್ಲಿ ದೇವರಿಗೆ ಆಕಾರ ಇಲ್ಲ ಅನ್ನೋದನ್ನ ಕುರಾನ್ ಹೇಗೆ ಹೇಳ್ತೋ, ದೇವರಿಗೆ ರೂಪ ಇಲ್ಲ ಅನ್ನೋದನ್ನ ಮತ್ತೊಂದು ಧರ್ಮ ಏನು ಹೇಳ್ತೋ, ನಿಮ್ಮ ಕನ್ನಡದಲ್ಲೇ ಅದನ್ನು ಬರೆದಿದ್ದಾರೆ, ದೇವಾರು ಅಂತ. ಏನು ದೇವರು ಅಂದ್ರೆ? ದೇಹ ಇಲ್ಲದವನು, ವಾ ವರ್ಣ ಇಲ್ಲದವನು, ರೂ ರೂಪ ಇಲ್ಲದವನು, ಅದೇ ದೇವರು ಅನ್ನೋದನ್ನ ಕನ್ನಡವೇ ನಿಮ್ಮ ಮುಂದೆ ಹೇಳ್ಕೊಟ್ಬಿಡ್ತು. ಸಿಂಪಲ್ ಆಗಿ ನಮಗೆ ಮೀರಿ ನಿಂತಿರುವಂಥದ್ದು, ಮೀರಿ ದೇವರು ಎಲ್ಲಿದ್ದಾನೆ ಸ್ವಾಮಿ? ನಿಮ್ಗೆ ಈಗಲೂ ನಾನು ದೇವರನ್ನು ತೋರಿಸಬಲ್ಲೆ, ಧೈರ್ಯ ಮಾಡ್ಬೇಕು ನೀವು ಅಷ್ಟೇ. ಇಲ್ಲಿ ನಾನು ಮಾತಾಡ್ತಿರುವಂಥ ಮೈಕು ಕರೆಂಟ್ ಹೋದರೆ ಮೈಕ್ ಶಬ್ದ ಕೇಳೋದಿಲ್ಲ, ಲೈಟ್ ಉರಿತಾ ಇದೆ, ಆ ಲೈಟು ಬೆಳಕು ಬರ್ತದೆ, ಅದ್ರ ಒಳಗಡೆ ವೈರಲ್ಲಿ ಇರುವಂಥ ಪವರ್ ಇರೋದ್ರಿಂದ ಅಲ್ಲಿ ಲೈಟ್ ಉರಿತಾ ಇದೆ. ಜಗತ್ತಿನಲ್ಲಿ ಬೆಳಕು ಬರ್ತಾ ಇದೆ, ಅದೇ ಥರದೊಂದು ಪವರು ಅಲ್ಲಿ ಉರಿಸ್ತಾ ಇರೋದ್ರಿಂದ ಈ ಜಗತ್ತು ಬೆಳಗ್ತಾ ಇದೆ. ಹಾಗಾದ್ರೆ ಆ ದೇವರು ಒಂದೇ, ಆ ಪವರು ಒಂದೇ, ಈ ಪವರು ಒಂದೇ, ಒಳಗಡೆ ಇರ್ತಕ್ಕಂಥ ಆತ್ಮ ಅನ್ನುವಂಥ ಪವರು ಒಂದೇ. ಇದು ಅದ್ವೈತ ಅಂತ ಶಂಕರಾಚಾರ್ಯರು ಹೇಳಿದರು. ದೇವರು ಕಾಣ್ತಾನ ಸ್ವಾಮಿ? ಕಂಡೇ ಕಾಣ್ತಾನೆ, ಕಣ್ಣಿಗೆ ಕಾಣೋದಿಲ್ಲ, ನೀನು ಅನುಭವಿಸಿಯೇ ನೋಡ್ಬೇಕು. ದೇವರು ಕಾಣೋದಿಲ್ಲ, ಒಳಗಡೆ ಬಂದಂಥ ಸಂತೋಷ ಕಾಣೋದಿಲ್ಲ, ಒಳಗೆ ಇರ್ತಕ್ಕಂಥ ನೋವು ಸಹ ಕಾಣೋದಿಲ್ಲ. ಹಾಗಾದ್ರೆ ನೋವು ಇದೆಯಾ ಇಲ್ವಾ? ನೋವಿದೆ. ತೋರ್ಸು ನನಗೆ. ಏ ನೋವು ಹೆಂಗೆ ತೋರ್ಸುದು ನಾನು? ಅಯ್ಯೋ ನನಗೆ ಸೊಂಟ ನೋವಿದೆ, ಕಾಲು ನೋವಿದೆ, ತೋರ್ಸೋದು ಹೇಗೆ? ಅನುಭವಿಸಿಯೇ ನೋಡಬೇಕು. ನಾನು ಈಗ ಹೇಳಿದ್ನಲ್ಲ, ಲೈಟ್ ಕಾಣ್ತದೆ, ಒಳಗಡೆ ಇರೋ ತಂತಿನಲ್ಲಿರುವಂಥ ಕರೆಂಟ್ ನಿಮಗೆ ಕಾಣೋದಿಲ್ಲ. ಹಾಗಾದ್ರೆ ಉಂಟ ಇಲ್ವಾ? ಮುಟ್ಟಿಯೇ ನೋಡಿ. ಮುಟ್ಟಿದ ತಕ್ಷಣ ದೇವ್ರು ಕಾಣ್ತಾನ ಅವನಿಗೆ ಖಂಡಿತ. ಮತ್ತವ ನಮಗೆ ಕಾಣೋದಿಲ್ಲ. ಅವ ಎಲ್ಲಿ ಹೋಗ್ತಾನೆ? ದೇವ್ರ ಹತ್ರಕ್ಕೆ ಹೋಗ್ಬಿಡ್ತಾನೆ. ಯಾವುದೇ ವೈರನ್ನು ಮುಟ್ಟಿದ ತಕ್ಷಣ ಆ ದೇವ್ರು ಕರ್ಕೊಂಡು ಬಿಡ್ತಾನೆ. ಯಾಕೆಂದ್ರೆ ಅಲ್ಲಿ ಶಕ್ತಿ ಇದೆ, ಇಲ್ಲಿ ಟ್ಯಾಲಿ ಆಗಿಬಿಡ್ತದೆ. ಮನೆಗೆ ಹೋಗಿ ಯಾರು ಟ್ರೈ ಮಾಡಿ ನೋಡಬೇಡಿ ನಾನು ಹೇಳಿದೆ ಅಂತ. ಒಟ್ಟಿನಲ್ಲಿ ಭಗವಂತದ ಶಕ್ತಿ ನಮಗೆ ಮೀರಿ ನಿಂತಿದೆ. 16 ವರ್ಷ ನಾನು ಡಾಕ್ಟ್ರಾಗಿ ಕೆಲಸ ಮಾಡುವಾಗ ಶಿವಮೊಗ್ಗದಲ್ಲಿ ಟಿಪ್ಪು ನಗರ ಅಂತ ಒಂದು ಏರಿಯಾ, ಆದ್ರೆ ರಾಮ್ ಮನೋಹರ್ ಲೋಹಿಯಾ ಅಂತ ಒಂದು ಏರಿಯಾ, ಅಣ್ಣಾನಗರ ಅಂತ ಒಂದು ಏರಿಯಾ. ಹಿಂದೂಗಳು ಇದ್ರು, ಮುಸ್ಲಿಮರು ಇದ್ರು. ಮುಸ್ಲಿಮರು ಸ್ವಲ್ಪ ಜಾಸ್ತಿ ಇದ್ರಲ್ಲಿ. ಎಲ್ಲರನ್ನು ಒಂದೇ ರೀತಿಯಾದಂಥ ಚಿಕಿತ್ಸೆ ಕೊಟ್ಟು ನಾನು ನೋಡಿದ್ದೇನೆ. ಅವರೆಲ್ಲರೂ ಅದೇ ರೀತಿ ಅವರವರ ಕುಟುಂಬದಲ್ಲಿ ಒಬ್ಬರು ವೈದ್ಯರನ್ನ ತನ್ನ ಕುಟುಂಬದ ಜನ ಆಗಿ ಅವರು ಮುಸ್ಲಿಮರಲ್ಲಿ ಪ್ರೀತಿಸಿದ್ದಾರೆ. ನಾವು ಸ್ವಾಮಿಗಳ 10 ವರ್ಷದ ಮೇಲೆ ಸುಮ್ಮನೆ ನಾನು ಏರಿಯಾ ನೋಡ್ಬೇಕು ಅಂತ ಹೋದಾಗ ಮುತ್ತಿಗೆ ಹಾಕಿದ್ರು, ನಮ್ಮ ಮನೆಗೆ ಬರ್ಬೇಕಂತ ಕಂಡ್ರು. ಆ ಪ್ರೀತಿಯಲ್ಲಿ ಯಾವ ಜಾತಿ ಕಾಣಲಿಲ್ಲ, ಯಾವ ಧರ್ಮ ಕಾಣಲಿಲ್ಲ, ಅದು ಮನುಕುಲವಾಗಿ ಕಂಡಿತ್ತು. ಅದು ಈ ಮಾನವ ಧರ್ಮ ಅಂತ. ಇದು ನಿಜವಾಗ್ಲೂ ನನಗನ್ಸುತ್ತೆ, ಯೂನಿವೆಫ್ ಏನಾದ್ರು ಮಾಡುವಂಥ ಈ ಪ್ರಕ್ರಿಯೆ ಇಡೀ ಭಾರತಕ್ಕೆ ವ್ಯಾಪಿಸ್ಬಿಟ್ರೆ ಈ ಭಾರತವನ್ನ ಅಲ್ಲಾಡಿಸುವಂಥ ರಾಷ್ಟ್ರ ಇನ್ನೊಂದು ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಬಲಿಷ್ಠವಾಗಿ ಬಿಡ್ತದೆ. ಏನು ನಮ್ಮಲ್ಲಿ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ವ್ಯಾಪಾರ ಪ್ರಾರಂಭ, ದುಡಿಮೆ ಪ್ರಾರಂಭ. ಅವನು ಮುಸ್ಲಿಮು, ಅವನು ಕ್ರಿಶ್ಚಿಯನ್ನು, ಇವನು ಹಿಂದೂ ಅಂತಿಲ್ಲ. ಅವ್ರ ಹತ್ರ ಹಣ್ಣು ತಗೊಳ್ಬೇಕು, ಇವನ ಹತ್ರ ಮೀನು ತಗೊಳ್ಬೇಕು, ಮತ್ತೊಬ್ಬನ ಹತ್ರ ಅಕ್ಕಿ ತಗೋಬೇಕು, ಇನ್ನೊಬ್ಬನ ಹತ್ರ ಹಾಲು ತಗೋಬೇಕು, ಇನ್ನೊಬ್ಬರ ಹತ್ರ ಚಿಕಿತ್ಸೆ ತಗೋಬೇಕು, ಎಲ್ಲರ ಹತ್ರನೂ ಸೇರಿ ಬದುಕಬೇಕು. ಆ ಬದುಕ್ತಾ ಬದುಕ್ತಾ ನಾವು ಎಲ್ಲಿ ತಪ್ಪುತ್ತಾ ಇದ್ದೇವೆ? ಹಾಗಾದ್ರೆ ಈ ದೇಶ, ಈ ನಾಡು ಮುಂಚೆ ಇದ್ದಾಗಿದೆಯಾ? ನಾವಿಲ್ಲಿ ಕೂತ್ಕೊಂಡು ಭಾಷಣ ಮಾಡಿ ದೊಡ್ಡತನ ಮಾನವ ಧರ್ಮ ಅಂತ ಹೇಳ್ತಿದೀವಲ್ಲ, ಹಾಗಾದ್ರೆ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು, ಎಲ್ಲಿ ತಪ್ಪಿದ್ದೇವೆ ಅದನ್ನು ಸರಿ ಮಾಡ್ಕೊಳ್ಳೋದು ಇವತ್ತು ಈ ಕಾರ್ಯಕ್ರಮಕ್ಕೆ ನಿಜವಾದ ಶೋಭೆ ತರ್ತದೆ. 77 ದಿವಸ ಈ ಪ್ರವಾದಿಗಳ ಸಂದೇಶವನ್ನ ಸಾರ್ತಾ ಜನರನ್ನ ಎಚ್ಚೆತ್ತಿಸ್ತಾ ಎಚ್ಚೆತ್ತಿಸ್ತಾ ಒಂದು ಸಂಘಟನೆ ಕೆಲಸ ಮಾಡ್ತದೆ ಅಂತಂದ್ರೆ ಈ ಸಮಾಜ ಎಷ್ಟು ಗುರುತಿಸಿದೆ ಅನ್ನೋದು ಬಹಳ ಮುಖ್ಯ. ಕೇವಲ ವಿರೋಧವನ್ನೇ ನಾವು ವ್ಯಕ್ತಪಡಿಸಿ ಪ್ರಚಾರಪಡಿಸಿ ವೈಭವೀಕರಿಸ್ತಾ ಇದ್ದಾಗ ಒಳ್ಳೆದನ್ನ ಎಷ್ಟು ಇವತ್ತೇನಾದರೂ ಸುದ್ದಿ ಆಗ್ಬೇಕಂತಂದ್ರೆ ಈ ನಮ್ಮ ಕಾರ್ಯಕ್ರಮದಲ್ಲಿ ರಫಿಯುದ್ದೀನ್ ಅವರು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು, ಕಲಿದವರು ಅಷ್ಟು ಚೆಂದಾಗಿ ಮಾತಾಡಿದ್ರು, ಅವರೆಲ್ಲ ಜನ ಸೇರಿದ್ರು ಅಂತ ದೊಡ್ಡ ಸುದ್ದಿ ಆಗುದಿಲ್ಲ. ಇಬ್ರು ಪ್ರೊಫೆಸರು ಕ್ರೈಸ್ತರು ಸ್ವಾಮಿ, ಇದು ಫಾದರ್ ಒಬ್ರು ಬಂದಿದ್ರು, ಸ್ವಾಮಿಗಳಿಗೊಂದು ಬಂದಿದ್ರು, ಅವರಿಗೆ ಹಲ್ಲೆ ಮಾಡಿಬಿಟ್ರು ಅಂದ್ರೆ ನಾಳೆ ನ್ಯಾಷನಲ್ news. ನೆಗೆಟಿವ್ ಇದ್ರೇನೆ ನಮ್ಮಲ್ಲಿ ಸುದ್ದಿ ಜಾಸ್ತಿ, ಅದಾಗೋದಲ್ಲ. ಪಾಸಿಟಿವ್ ಸುದ್ದಿ ಆಗ್ಬೇಕು, ಪಾಸಿಟಿವ್ ಬರಬೇಕು. ಪಾಸಿಟಿವ್ ಬರೋದೇ ಇಲ್ಲ, ನೆಗೆಟಿವ್ ಹಬ್ತದೆ. ನಾನೀಗ ಇದ್ರ ಹಿಂದೆ 2 ವರ್ಷದ ಹಿಂದೆ ಧರ್ಮ ದಂಗಲ್ ಆಗಿತ್ತು ಕರ್ನಾಟಕದಲ್ಲಿ, ನಿಮ್ಗೆಲ್ಲ ನೆನಪಿರ್ಬೇಕು.
ಎಷ್ಟು ಮಟ್ಟಕ್ಕಾಗಿತ್ತು ಅಂದರೆ, ಮುಸ್ಲಿಮರಲ್ಲಿ ಏನೂ ಪರ್ಚೇಸ್ ಮಾಡಬಾರ್ದು, ಹಿಂದೂಗಳು ನಾವು ಬೇರೆ ಇರಬೇಕು, ಆ ಮಟ್ಟಕ್ಕಾಯ್ತು. ಕಲ್ಲಂಗಡಿ ಹಣ್ಣುಗಳನ್ನೆಲ್ಲ ರಸ್ತೆಗೆ ಎಸೆಯುವಂಥ ಪರಿಸ್ಥಿತಿಗೆ ಬಂತು. ಎಲ್ಲ ಮಿತಿಮೀರಿ ಹೋಗುವಂಥ ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲೊಂದು ಸೌಹಾರ್ದ ಸಭೆಯನ್ನು ಕರೆದು ಎಲ್ಲ ಮೌಲಿಗಳು, 27 ಜನ ಮೌಲಿಗಳು, ಮೌಲಾನಗಳು ಎಲ್ಲ ಸೇರಿದರು. ಆ ಸಭೆಯಲ್ಲಿ ಆತ್ಮವಿಮರ್ಶೆ ಮಾಡ್ಕೊಳ್ಳಿ, ಪ್ರವಾದಿಗಳ ಸಂದೇಶವನ್ನು ನಿಮ್ಮ ಜನರಿಗೆ ಬೋಧನೆ ಮಾಡಿ. ಯಾವ ಈ ಏನದು ಮದ್ರಸಗಳಲ್ಲಿ ಧರ್ಮೋದ್ವೇಗ ಭಾಷಣ ಮಾಡ್ತಕ್ಕಂಥ ಮೌಲಿಗಳಿದಾರ, ಅವರ ಬಾಯಿಗೆ ಬೀಗ ಹಾಕಿ ಪ್ರವಾದಿಗಳ ಮಾತನ್ನ ಪ್ರಚಾರ ಮಾಡಲಿಕ್ಕೆ ಶುರು ಮಾಡಿ, ಆಗ ಸರಿಯಾಗ್ಲಿಕ್ಕೆ ಹೋಗ್ತದೆ. ಶಾಂತಿಯನ್ನು ಬೋಧನೆ ಮಾಡಿರ್ತಕ್ಕಂಥ ಕುರಾನ್ ಅದನ್ನ ರೆಸ್ಪೆಕ್ಟ್ ಕೊಡುವಂಥದ್ದಾಗಲಿ ಅಂತ ಹೇಳಿದಾಗ 3 ತಿಂಗಳು ನನ್ನನ್ನು ಟ್ರೋಲ್ ಮಾಡಿದ್ರು. 3 ತಿಂಗಳು. ಈಗಲೂ ಹೆದರಿಸಿದ್ರು. ಫ್ಲೈಟಿಂದ ಇಳಿದು ಬರುವಾಗಲೂ ಕೆಲವರು ಹೇಳಿದರು, ಸ್ವಾಮೀಜಿ ಬೇಡದಿದ್ದು ಮಾಡ್ಕೊಳ್ತಾ ಇದ್ದೀರಿ ನೀವು, ಏನೋ ಒಂದು ಕಾರಣ ಕೊಟ್ಟು ಹೇಳಿ ಅಂತ. ಯಾವುದೋ ಕಾರಣ ಕೊಟ್ಟು ಹಿಂಜರಿಲಿಕ್ಕೆ ನಾನು ದೇಶದ್ರೋಹದ ಕೆಲಸವನ್ನ ಮಾಡಲೂ ಇಲ್ಲ, ಅಥವಾ ಇಲ್ಲಿ ಯಾವುದೋ ಕೆಟ್ಟದನ್ನ ಹೇಳಿ ಟ್ರೋಲ್ ಮಾಡ್ತೀರಾ ಆದ್ರೆ ಅದು ಒಂದು ಪ್ರಚಾರವೇ, ಮಾಡಿಬಿಡಿ. ಆದರೆ ಇಲ್ಲಿ ಟ್ರೋಲ್ ಮಾಡುವಂಥ ಸಂಗತಿ ಎಂಥದೂ ಕಾಣೋದಿಲ್ಲ. ಮುಸ್ಲಿಮರನ್ನ ನಂಬಬೇಡಿ ಸ್ವಾಮೀಜಿ. ಎಲ್ಲಿ ದ್ವೇಷ ಇದೆ? ಇಡೀ ದೇಶದಲ್ಲಿ ಬೇರೆ ಏನೂ ಇಲ್ಲ, ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಬಣ್ಣಗಳಲ್ಲಿ ವ್ಯತ್ಯಾಸ. 3 ಬಣ್ಣ ನಮ್ಮಲ್ಲಿ ಇದ್ದದ್ರೊಳಗೆ ಹರಿದು ಹಂಚ್ಕೊಂಡು ಹೋಗುವಂಥ ಬಾವುಟ ಹರಿಯುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಕೇಸರಿ ನಂದು, ಹಸಿರು ಅವ್ರದ್ದು, ಮಧ್ಯದಲ್ಲಿ ಬಿಳಿ ಇವ್ರದ್ದು. ಈ ಬಾವುಟ ಹರ್ಕೊಳ್ಳೋದ ಪರಿಸ್ಥಿತಿಗೆ ನಾವು ಬಂದರೆ ಅದನ್ನು ಮಾಡಿದ್ದು ಯಾವ ಕಾರಣಕ್ಕೆ? ಎಲ್ಲಿ ತಪ್ಪಿದ್ವಿ ನಾವು? ಎಲ್ಲಿ ತಪ್ಪಿದ್ವಿ? ದುಷ್ಟರು ಇದ್ದಾರೆ ಸ್ವಾಮಿ, ಮುಸ್ಲಿಮರನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ, ಅವರು ಹಿಂದಿಂದ ಚೂರಿ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ನೀವು ಹೋದ್ರೆ ಅನುಭವಿಸ್ತೀರಿ. ನೀವು ಬೇಕಾದ್ರೆ ನನ್ನ ಫೇಸ್ಬುಕ್ ತೆಗೆದು ನೋಡಿ, ಅದರಲ್ಲೆಲ್ಲ ಕಮೆಂಟ್ ಇದೆ. ಇವತ್ತಿರ್ತಕ್ಕಂಥ ಮುಸಲ್ಮಾನರು ಬೇರೆ ದೇಶದಿಂದ ಬಂದಿರೋದಲ್ಲ, ನಮ್ಮವರೇ ಅನ್ನುವಂಥ ಪ್ರೀತಿನಲ್ಲಿ ನಾವು ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು, ಬೌದ್ಧರು, ಜೈನರು, ಈ 5 ಬೆರಳು ಏನಿದೆ, ಈ 5 ಬೆರಳು ಇಲ್ಲದೆ ಈ ಕೈ ಚಂದ ಕಾಣೋದಿಲ್ಲ. ಈ 5 ಬೆರಳಲ್ಲಿ ಜೈನರು ಬೇಕು, ಬೌದ್ಧರು ಬೇಕು, ಮುಸ್ಲಿಮರಿದ್ದಾರೆ, ಕ್ರೈಸ್ತಿದ್ದಾರೆ, ಹಿಂದೂಗಳಿದ್ದಾರೆ. ಆವಾಗ ಮುಷ್ಟಿ ಗಟ್ಟಿ ಆಯಿತು. ಇನ್ನೊಂದು ದೇಶ ಬಂದರೆ ಕುಟ್ಲಿಕ್ಕೆ ನಮ್ಮ ಕೈ ಬಲ ಶಕ್ತಿ ಬರ್ತದೆ. ಇದು ಬರಬೇಕು, ಇದು ಬರ್ಬೇಕು. ಇದು ಬರ್ಬೇಕಾದ್ರೆ ಏನು? ಈಗಿನ ಯುವ ಜನರಿಗೆ ಪ್ರವಾದಿಯವರ ಸಂದೇಶ ಹೋಗ್ಬೇಕು. ಎಷ್ಟು ಚಂದದ ಪುಸ್ತಕವನ್ನ ಪ್ರವಾದಿಯವರ ಬಗ್ಗೆ ನಮ್ಮ ರಫಿವುದ್ದೀನ್ ಬರೆದಿದ್ದಾರೆ. ನಿಮ್ಮ ಊರಿನವರು ಇಷ್ಟು ಚಂದದ ಕನ್ನಡದಲ್ಲಿ ಅವರ ಸಂದೇಶ ಬರೆದಿದ್ದಾರೆ ಅನ್ನೋದನ್ನ ನೀವುಗಳು ಕಂಡು ಕಂಡ ಕಡೆ ಪ್ರಚಾರ ಮಾಡಬೇಕು.
ಕಂಡು ಕಂಡು ಕಡೆ ಪ್ರಚಾರ ಮಾಡಬೇಕು. ಇದ್ರೊಳಗೆ ಒಂದೇ ಒಂದು ಪೇಜಲ್ಲಿ ನಾನು ನಿಮ್ಗೆ ಉಲ್ಲೇಖ ಮಾಡ್ತೀನಿ. ಓ ಪ್ರಭು, ಅಧ್ಯಾಯ 2ರಲ್ಲಿ ವಚನ 129ರದ್ದು ಬರೆದಿರೋದು, ಅವರಿಗೆ ನಿನ್ನ ವಚನಗಳನ್ನು ಪಠಿಸಿ ಹೇಳುವ ಮತ್ತು ಗ್ರಂಥವನ್ನು ಯುಕ್ತಿಯನ್ನೂ ಬೋಧಿಸುವ ಹಾಗೂ ಅವರ ಜೀವನವನ್ನು ಸಂಸ್ಕರಿಸುವ ಓರ್ವ ಸಂದೇಶವಾಹಕನನ್ನು ಅವರೊಳಗಿನಿಂದಲೇ ನಿಯೋಜಿಸು. ನೀನು ಮಹಾಪ್ರತಾಪಿಯೂ ಯುಕ್ತಿಪೂರ್ಣನು ಆಗಿರುತ್ತೀಯೇ. ಭಗವಂತನನ್ನು ಹೊಗಳಿದರೆ ಹೇಗೆ ಅಂದರೆ, ನಿನ್ನ ಶಕ್ತಿ ಇದೆ, ಆ ಶಕ್ತಿ ಆ ವ್ಯಕ್ತಿಯ ಆತ್ಮದೊಳಗಡೆ ಪ್ರಚೋದಿಸಲ್ಪಟ್ಟು ನಿನ್ನ ಅಸ್ತಿತ್ವ ಗೊತ್ತಾಗುವಂಗೆ ಮಾಡು ಅಂತ ಹೇಳಿರೋ ಮಾತು ಪ್ರವಾದಿಯವರದ್ದು. ಇದನ್ನ ಬಹಳ ಹಿಂದೆ ಈ ಸನಾತನ ಧರ್ಮದಲ್ಲಿ ಗಾಯತ್ರಿ ಮಂತ್ರ ಅಂತ ಬಂತು. ಓಂ ಭೂರ್ಭುವಸ್ವಃ ತತ್ ಸವಿತೂರ್ ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್. ಸೂರ್ಯನ ಕಿರಣದಿಂದ ಬಂದಿರತಕ್ಕಂಥ ಭಗವತ್ ಶಕ್ತಿ ಆತ್ಮಶಕ್ತಿಯಾಗಿ ಒಳಸೇರಿ ಅವನಲ್ಲಿ ದಿವ್ಯ ಶಕ್ತಿಯಾಗಿ ಪ್ರಚೋದಿಸಲ್ಪಡಲಿ ಅನ್ನುವಂಥ ಮಾತನ್ನೇ ಇವರು ಈ ಅರೇಬಿಕ್ ಭಾಷೆಯಲ್ಲಿ ಪ್ರವಾದಿಗಳು ಸಂದೇಶವನ್ನು ಸಾರಿದ್ದಾರೆ. ಇದರ ಅರ್ಥ ಯಾವ ಧರ್ಮವೇ ಆಗಲಿ ಅದನ್ನು ಹೇಳ್ಕೊಟ್ಟಂತ ಗುರುಗಳ ಅರ್ಥ ಒಳ ಇಂಗಿತ ಒಂದೇ ಆಗಿದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಎಷ್ಟು ಚೆನ್ನಾಗಿ ಈ ಒಂದು ಆ ಪುಸ್ತಕದಲ್ಲಿ ಬರೆದಿದ್ದಾರೆ. ಮುಸ್ಲಿಮರು ಸ್ವಾಮಿ ಕೆಟ್ಟವರು, ಕ್ರಿಶ್ಚಿಯನ್ರು ಸ್ವಲ್ಪ ಕೆಟ್ಟವರು, ಹಿಂದೂಗಳು ಒಳ್ಳೆಯವರು ಅನ್ನಕ್ಕಾಗತ್ತಾ? ಕೆಟ್ಟತನ ಅನ್ನುವಂಥದ್ದು, ಕಿಡಿಗೇಡಿಗಳು ಅನ್ನುವಂಥದ್ದು ಧರ್ಮದಿಂದ ಹುಟ್ಟಿದ್ದಲ್ಲ, ಮನುಷ್ಯನಿಂದ ಹುಟ್ಟಿರೋದು. ಅದು ಎಲ್ಲ ಧರ್ಮದಲ್ಲೂ ಇದ್ದಾರೆ. ಕಿಡಿಗೇಡಿಗಳು ಪ್ರತಿ ಧರ್ಮದಲ್ಲೂ ಇದ್ದಾರೆ. ಕಿಡಿಗೇಡಿಗಳು ಹುಟ್ಟದೇ ಇರುವ ಹಾಗೆ ಧರ್ಮ ಸಂದೇಶವನ್ನು ಅವರಿಗೆ ತಿದ್ದಿ ಮಾತಾಡಬೇಕು. ಅವಾಗ ಮಾತ್ರ ಇದು ಸರಿ. ಕಲಿದವರು ಹೇಳಿದ ಹಾಗೆ ಧರ್ಮದ ಬಗ್ಗೆ ತಿಳುವಳಿಕೆ ಕಡಿಮೆ. ಎಷ್ಟು ಜನ ಭಗವದ್ಗೀತೆ ಓದಿದವರು ಎಷ್ಟು ಜನ ಇದ್ದಾರೆ? ಕುರಾನ್ ಓದಿದಂಥ ಮುಸ್ಲಿಮರು ಎಷ್ಟು ಜನ ಇದ್ದಾರೆ? ಬೈಬಲ್ನ ಸಂಪೂರ್ಣವಾಗಿ ಕೇಳಿದಂಥ ಕ್ರಿಶ್ಚಿಯನ್ರು ಎಷ್ಟು ಜನ ಇದ್ದಾರೆ? ಸಂಪೂರ್ಣವಾಗಿ ಕೇಳಿದ್ರೆ ನಿಮ್ಮಲ್ಲಿ ಎಲ್ಲೂ ಗಲಾಟೆ ಅನ್ನೋದೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮಾತು ಹೇಳ್ತೀನಿ ನಿಮ್ಮ ಹತ್ರ, ಇವತ್ತು ಯಾವ ಮಾತು ಹೇಳಿದ್ರು ಸಹ ಭಾಷಣಕ್ಕಾಗಿ ಅದು ಹೇಳಿರುವಂಥ ಮಾತಲ್ಲ, ಆತ್ಮವಿಮರ್ಶೆಗೆ ಅಂತ ನಾನು ಮೊದಲೇ ಹೇಳಿದೆ. ಈ ದೇಶದಲ್ಲಿ ಒಂದು ಕಾಲದಲ್ಲಿ ನಡೀತು 47ರಲ್ಲಿ, ಯಾರಿಗೆ ದೇಶ ಬೇಡ ಅವರೆಲ್ಲ ಪಾಕಿಸ್ತಾನಕ್ಕೆ ಹೋಗಿ ಅಂತ, ಯಾರಿಗೆ ಈ ದೇಶದ ಮೇಲೆ ಅಭಿಮಾನ ಇದೆ ಅವ್ರು ಇಲ್ಲೇ ಇರೀರಿ ಅಂತ. ಸರಿ, ಈ ದೇಶದ ಮೇಲೆ ಅಭಿಮಾನ ಇದ್ದಂಥ ಮುಸ್ಲಿಮರು ಉಳ್ಕೊಂಡ್ರು, ಕ್ರಿಶ್ಚಿಯನ್ರು ಉಳಿದ್ರು. ಇವತ್ತು ಎಲ್ಲ ಜನಸಂಖ್ಯೆ ಬೆಳೆದ ಹಾಗೆ ಬೆಳೀತಾ ಹೋಯ್ತು.
ಎಲ್ಲಿಯಾದರೂ ನಿಜವಾಗಿಯೂ ಒಬ್ಬ ಮುಸ್ಲಿಮು ರಾಮ ಮಂದಿರ ಬೇಡವೇ ಬೇಡ ಅಂತ ವಾಲಂಟ್ರಿಯಾಗಿ ಹೇಳಿದ್ದು ಕಂಡಿದೆಯಾ ನಿಮಗೆ? ಕಂಡಿದೆಯಾ? ಮಾಡಿದ್ರೆ ಮಾಡ್ಕೊಂಡ್ಲಿ, ಅವ್ರ ದೇವಸ್ಥಾನ ಅವ್ರು ಮಾಡ್ಲಿ ಅಂತಲೇ ಹೇಳಿದವರೇ ಹೆಚ್ಚು. ಆದರೂ ಇಷ್ಟು ದೊಡ್ಡ ಯುದ್ಧ ಯಾಕಾಯ್ತು? ಏನು ಕಾರಣ? ಯಾರದು ಪ್ರಚೋದನೆ? ಯಾರದು ಪ್ರಚೋದನೆ? ಟಿಪ್ಪು ಸುಲ್ತಾನ್ನ ಜನ್ಮ ದಿನಾಚರಣೆ ಮಾಡಿ ಅಂತ ಯಾವ ಮುಸ್ಲಿಮರು ಹೋರಾಟ ಮಾಡಲಿಲ್ಲ. ಅವರಲ್ಲಿ ಕುರಾನ್ನಲ್ಲಿ ಹೇಳ್ತದೆ, ಒಂದು ಸರ್ತಿ ಆತ್ಮ ಕಳ್ಕೊಂಡಿರ್ತಕ್ಕಂಥ ದೇಹವನ್ನು ಆರಾಧನೆ ಮಾಡ್ತಕ್ಕಂಥ ಪದ್ಧತಿ ಕುರಾನ್ನಲ್ಲಿಲ್ಲ. ಅವನು ಅಲ್ಲಾಹನ ಜೊತೆಗೆ ಸೇರಿ ಆಯ್ತು, ಅಲ್ಲಾಹು ಕರ್ಕೊಂಡಾಗಿದೆ, ಮತ್ತೆ ನೀವು ಸ್ಮರಿಸೋದಲ್ಲ, ಅಲ್ಲಾಹನಷ್ಟೇ ಸ್ಮರಿಸ್ಬೇಕು ನೀವು. ಯಾವುದೇ ಒಬ್ಬ ಮುಸ್ಲಿಂ ಮನೆಯಲ್ಲಿ ನಮ್ಮ ಅಜ್ಜ, ನಮ್ಮಪ್ಪ, ನಮ್ಮ ಇವರು ಅವರು ಅಂತ ಫೋಟೋ ಇದೆಯಾ ನೋಡಿ, ಹಾಕಿದ್ಯಾ? ದಯವಿಟ್ಟು ಹೇಳಿ. ಯಾರ ಮನೆಯಲ್ಲೂ ಇಲ್ಲ. ರಾಜಕೀಯ ಶಕ್ತಿಗಳಿಂದಲೇ ಧರ್ಮ ಒಡೆದು ಹೋಗ್ತಾ ಇರೋ ಇದು ಓಪನ್ ಆಗಿ ನಾವು ಒಪ್ಕೊಳ್ಬೇಕು. ಧರ್ಮ ಯಾವಾಗಲೂ ಸಮೇತ ರಾಜಕೀಯದಲ್ಲಿ ಧರ್ಮ ಇರಬೇಕೇ ವಿನಃ ಧರ್ಮದೊಳಗಡೆ ರಾಜಕೀಯನ ತಂದು ಹಾಕಬಾರದು. ಯಾರೇ ಆಗಲಿ, ಈಗ ಮತ್ತೆ ಮುಂದೆ ಶುರುವಾಗ್ಬಿಡ್ಬೋದು. ಈಗ ಏಪ್ರಿಲ್ನಲ್ಲಿ ನೀವೊಂದು ಜನವರಿನಲ್ಲಿ ಈ ಮಾಡಿ, ಇದು ಡಿಸೆಂಬರ್ನಲ್ಲಿ ಮಾಡಿದ್ರಲ್ಲ, ಮಾರ್ಚಲ್ಲಿ ಸಮೇತ ಒಂದು ಈ ಥರದೇ ಒಂದು ಕಾರ್ಯಕ್ರಮ ಮಾಡೋದು ಒಳ್ಳೇದೇನೋ. ಧರ್ಮದಲ್ಲಿ ನಾವು ಹೊಡ್ಕೊಳ್ಳೋದು ಬೇಕಾಗಿಲ್ಲ. ನಿಮ್ಗೆ ಯಾರು ಕಂಡಿದಾರೋ ಅವ್ರನ್ನ ನೀವು ನೇರವಾಗಿ ಅವ್ರನ್ನ ಗೆಲ್ಲಿಸಿ. ಓಟ್ ಹಾಕ್ಬೇಕಾದ್ರೆ ಮುಸ್ಲಿಂ ಓಟ್ ಅಂತೇಳಿ ಅದ್ರಲ್ಲಿ ಬೀಳ್ತದ ಬಟನ್ನಲ್ಲಿ? ಕ್ರಿಶ್ಚಿಯನ್ ಓಟ್ ಅಂತ ಬೀಳ್ತದ? ಬೀಳೋದಿಲ್ಲ. ಆದರೆ ಮುಸ್ಲಿಮರನ್ನ ಪ್ರೊವೋಕ್ ಮಾಡೋದು, ಈ ಕಡೆಯಿಂದ ಹಿಂದೂಗಳನ್ನ ಪ್ರೊವೋಕ್ ಮಾಡೋದು, ಆ ಕಡೆಯಿಂದ ಕ್ರಿಶ್ಚಿಯನ್ರನ್ನ ಒಂದು ಕಾಲದಲ್ಲಿ ಇಲ್ಲಿ ಇದ್ದ ಚರ್ಚ್ಗಳಿಗೆ ಮತ್ತೊಂದುಗಳಿಗೆ ದಾಳಿ ಆಗಿದೆ ಇಲ್ಲಿ ಮಂಗಳೂರಿನಲ್ಲಿ. ಈ ದಾಳಿಗಳಿಂದ ಧರ್ಮ ಉದ್ಧಾರ ಆಗುವುದಿಲ್ಲ. ಅದನ್ನೇ ಇಲ್ಲಿ ಪ್ರವಾದಿಗಳ ಸಂದೇಶ ಅಂತ ಒಂದು ಕಾಣ್ತದೆ. ಇಲ್ಲಿ ಏನ್ ಕಾಣ್ತದೆ? ಕಪಟ ವ್ಯಕ್ತಿಯಲ್ಲಿ ಮೂರು ಲಕ್ಷಣಗಳು ಇರ್ತವೆ. ಅವನು ಮಾತಾಡುವಾಗ ಸುಳ್ಳು ಹೇಳ್ತಾನೆ, ವಚನ ಕೊಟ್ಟಾಗ ವಚನ ಭಂಗ ಮಾಡ್ತಾನೆ, ಅವನಲ್ಲಿ ವಿಶ್ವಾಸವಿಟ್ಟಾಗ ವಿಶ್ವಾಸ ದ್ರೋಹ ಮಾಡ್ತಾನೆ. ಎಷ್ಟು ಚಂದದ ಮಾತು ನೋಡಿ. ಕಪಟಿಗಳು ಮನುಷ್ಯರಲ್ಲಿ ಎಲ್ಲಾ ಥರದಲ್ಲೂ ಇರ್ತಾರೆ, ಧರ್ಮದ ಆಧಾರದಲ್ಲಿ ಇರೋದಿಲ್ಲ. ಇದನ್ನ ಹೇಳ್ತಾರೆ, ಅಲ್ಲಾಹನಲ್ಲಿ ಹಾಗೂ ಪರಲೋಕದಲ್ಲಿ ನಂಬಿಕೆ ಇಟ್ಟಿರುವ ಯಾರೂ ತನ್ನ ನೆರೆಯವರಿಗೆ ಕಿರುಕುಳ ನೀಡಬಾರದು. ಅಲ್ಲಾಹನಲ್ಲಿ ಹಾಗೂ ಪರಲೋಕದಲ್ಲಿ ನಂಬಿಕೆ ಇಟ್ಟಿರುವ ಪ್ರತಿಯೊಬ್ಬನು ತನ್ನ ಅತಿಥಿಯನ್ನು ಆದರಿಸಬೇಕು. ಅಲ್ಲಾಹನಲ್ಲಿ ಹಾಗೂ ಪರಲೋಕದಲ್ಲಿ ನಂಬಿಕೆ ಇರುವ ಪ್ರತಿಯೊಬ್ಬನು ಮಾತನಾಡುವುದಿದ್ದರೆ ಹಿತಕರವಾದ ಮಾತನಾಡಬೇಕು, ಇಲ್ಲವಾದರೆ ಮೌನವಾಗಿರಬೇಕು. ಇದು ಸಂದೇಶ ಎಲ್ಲ ಮೂರೂ ಧರ್ಮದವರಿಗೆ ಹೋಗಿಬಿಟ್ರೆ ನಮ್ಮಲ್ಲಿ ಯುದ್ಧವೇ ಇಲ್ಲ, ಗಲಾಟೆನೇ ಇಲ್ಲ.
100 ಕಾರ್ಯಕ್ರಮಗಳು ಈ ಹೋರಾಟದ ಕಾರ್ಯಕ್ರಮಗಳು ಮಾಡೋದಕ್ಕಿಂತ ಈ ಒಂದು ನಮ್ಮ ಯೂನಿವೆಫ್ ಕರ್ನಾಟಕದ ಕಾರ್ಯಕ್ರಮ ಯೂನಿವೆಫ್ ಭಾರತ ಕಾರ್ಯಕ್ರಮವಾಗಿ ಮೆರಿಬೇಕು. ಪ್ರವಾದಿ ಅವ್ರನ್ನ ಕರಿಬೇಕಾದ್ರೆ ನಾವು ಸಾಮಾನ್ಯವಾಗಿ ಹಜರತ್ ಮೊಹಮ್ಮದ್ ಸಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಅಂಥ ಒಂದು ಶಬ್ದವನ್ನು ಬಳಸ್ತೇವೆ. ಇನ್ನೊಬ್ಬ ಪ್ರವಾದಿ ಇಂಥದ್ದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಲಾ ಇಲಾಹ ಇಲ್ಲಲ್ಲಾಹ ಮೊಹಮ್ಮದ್ ರಸೂಲುಲ್ಲಾಹ ಅಂತ ಕರೆದಿರ್ತಕ್ಕಂಥ ಆ ಮೊಹಮ್ಮದ್ ಪೈಗಂಬರ್ ಅವರು ಸುಖವಾಗಿ ಏನು ಬದುಕಿರಲಿಲ್ಲ. ತಾನು ಕಷ್ಟವನ್ನ ನುಂಗಿ, ದುಃಖವನ್ನ ನುಂಗಿ, ಆಮೇಲೆ ಸಮಾಜವನ್ನ ತಂದುಕೊಟ್ಟು ಅಲ್ಲಾಹನ ನಂಬಿ ಅಂತ ಕರೆದ್ರು. ಅವರ ಫಾಲೋಯರ್ಸ್ ಎಲ್ಲರೂ ಸಹ ಅಲ್ಲಾಹನು ಅಂತ ನಂಬಿದ್ರು. ಮಹಾವೀರರು ಬಂದರು, ಎಲ್ಲರೂ ಸಹ ಜೈನ ಪರಂಪರೆಯನ್ನ ನಂಬಿ ಅಂದ್ರು. ಅವ್ರ ಫಾಲೋಯರ್ಸ್ ಎಲ್ಲರೂ ಸಹ ಜೈನರನ್ನ ನಂಬ್ತಾ ಹೋದ್ರು, ತೀರ್ಥಂಕರ್ ನಂಬಿದ್ರು. ಬುದ್ಧ ಬಂದ, ಬುದ್ಧಂ ಶರಣಂ ಗಚ್ಚಾಮಿ, ಅವ್ರ ಫಾಲೋಯರ್ಸ್ ಎಲ್ಲ ಬುದ್ಧ ಬಂದ. ನೋಡಿ, ಯಾವ ಯಾವ ಫಾಲೋಯರ್ಸ್ ಯಾವ ಗುರುಗಳು ಹೇಳ್ಕೊಟ್ರು ಅದನ್ನೇ ನಂಬುತ್ತಾ ಬಂದ್ರೆ ಬಿಟ್ರೆ ಟೋಟಲಿ ದೇವರು ಒಂದೇ. ಪ್ರವಾದಿಗಳು ಒಂದು ಮಾರ್ಕೆಟಿಗೆ ಹೋದ್ರಂತೆ. ಅಲ್ಲಿ ಈ ಪುಸ್ತಕದಲ್ಲಿ ಬರೆದಿದ್ದಾರೆ, ಮಾರ್ಕೆಟಿಗೆ ಹೋದಾಗ ಧಾನ್ಯಗಳನ್ನ ಹಾಕೊಂಡು ಕೂತಿದ್ದಾನಂತೊಬ್ಬ. ಆ ಧಾನ್ಯಗಳನ್ನ ಇವ್ರು ಹೋಗಿ ಮುಟ್ಟಿದಾಗ ಕೆಳಗಡೆ ತೇವ ತೇವ ಇತ್ತಂತೆ, ಮೇಲ್ಗಡೆ ಡ್ರೈ ಇತ್ತಂತೆ. ಅವ್ರು ಹೇಳ್ತಾರೆ, ಇದ್ಯಾಕೆ ತೇವ ಇದೆ ಒಳಗಡೆ? ಅದು ಮಳೆನಲ್ಲಿ ಸ್ವಲ್ಪ ನೆಂದಿದೆ, ವ್ಯಾಪಾರ ಆಗೋದಿಲ್ಲ ಅಂತ ನಾನು ಡ್ರೈ ಇಟ್ಟಿದ್ದೇನೆ ಅಂತ. ನೀನು ಮೋಸ ಮಾಡಿ ಮಾರಿ ಆ ಮಾರಿದ ಹಣದಲ್ಲಿ ನೀನು ಧಾನ್ಯ ತಗೊಂಡೋಗಿ ತಿಂದದ್ದು ಅಲ್ಲಾಹುಗೆ ಪ್ರೀತಿ ಆಗೋದಿಲ್ಲ. ನೀನು ಮೋಸ ಮಾಡಿ ಮಾರಬೇಡ ಅಂತ. ಎಂಥ ಮಾತ್ರೆ ಇದು! ನೀನು ಸಮಾಜಕ್ಕೆ ಮೋಸ ಮಾಡಿ ತಿನ್ಬೇಡ ಅಂತ ಹೇಳಿರ್ತಕ್ಕಂಥ ಅಂಥ ಮಾತುಗಳನ್ನು ನಾವು ರೂಢಿಸ್ಕೊಂಡ್ರೆ ಖಂಡಿತವಾಗಿ ಮನುಕುಲಕ್ಕೆ ದೊಡ್ಡ ಸಂದೇಶವಾಗತ್ತೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.